ತಿಂಗಳಿಗೆ ಲಕ್ಷಾನುಗಟ್ಟಲೆ ದುಡಿತೀವಿ ಸರ್ ನಾವು. 25,000ಕ್ಕೆ ಅಲ್ಲಿಗೆ ಹೋಗ್ಬೇಕಾ ನಾವು?
ನಮ್ಮ ಪ್ರಾಣ ಇಲ್ಲೇ ಹೋದ್ರೂ ಪರವಾಗಿಲ್ಲ, ಇವಾಗೇ ಬಂದು ಹೋದ್ರು ಅವ್ರು ಬಂದು ಕೇಳಿದ್ರು ನಮ್ಮ ಪ್ರಾಣ ಇಲ್ಲೇ ಹೋದ್ರೂ ನಮ್ಮ ಜಮೀನಾಗ ನಾವು ಸಾಯೋಕ್ಕೂ ರೆಡಿ.
ಜಾಸ್ತಿ ದೌರ್ಜನ್ಯ ಮಾಡ್ತಾ ಇದ್ದಾರೆ ಪೊಲೀಸರು.
ದೌರ್ಜನ್ಯ ಮಾಡಿದ್ದಾರೆ.
ರೈತರಿಗಿಂತ ಅವರೇ ಬಂದು ತುಂಬಿಕೊಂಡು ರೈತರನ್ನ ತಡೆಗಟ್ತಾ ಇರೋದೇ ಪೊಲೀಸವರು. KH ಮುನಿಯಪ್ಪನ ಆಸ್ತಿ ಕೇಳಿದ್ರ? ಯಾರ್ದು ಕೇಳಿಲ್ಲ. ನಮ್ಮ ಆಸ್ತಿ ನಾವು ಕೇಳ್ತಾರೆ. ಅದು ಕೇಳೋ ಹಕ್ಕು. ಓಟ್ ಕೇಳಕ್ಕೆ ಮಾತ್ರ ಬರ್ತಾರೆ, ಇದನ್ನ ಕೇಳಕ್ಕೆ ಬರಲ್ಲ. ಯಾಕೆ ಅವರು?
ರೈತರು ಹಿಂಗೆ ಭೂಮಿಕ್ಕಾಗಿ ಸಾಯ್ತಾ ಇದ್ದಾರೆ, ಸತ್ತಿದ್ದಾರೆ ಅಂತ ಹೆಸರು ಉಳಿದು ಬಿಡಲಿ. ಸೌಮ್ಯ ನನ್ನ ಹೆಸರು, ನಮ್ಮೂರು ಚನ್ನರಾಯಪಟ್ಟಣ. ನಮ್ಮದು 2 ಎಕರೆ ಜಮೀನಿದೆ. ನಾವು ಸೌತೆಕಾಯಿ ಬೆಳೀತಾ ಇದ್ದೀವಿ, ಟೊಮೊಟೊ ಬೆಳೀತಾ ಇದ್ದೀವಿ, ಬೀನ್ಸ್ ಹಾಕಿದ್ದೀವಿ, ಜೋಳ ಹಾಕಿದ್ದೀವಿ, ಮತ್ತು ಮಾವಿನ ತೋಪ ಹಾಕಿದ್ದೀವಿ. ಇವೆಲ್ಲ ಹಣ್ಣು ತರಕಾರಿಗಳೆಲ್ಲ ಬೆಳೀತಾ ಇದ್ದೀವಿ. 3.5 ವರ್ಷದಿಂದ ನಾವು ಧರಣಿ ಕುತ್ಕೊಂಡು ಸ್ವಲ್ಪ ಬಾಡಿಗೆಗೂ ಕೊಟ್ಬಿಟ್ಟಿದ್ದೀವಿ, ಅದಕ್ಕೆ ನೋಡೋಕ್ಕಾಗ್ದಿರ. ಹಿಂಗೆ ನಮ್ಮದು ಜಮೀನೆಲ್ಲ ತೊಗೊಬೇಕು ಅಂತ ಬಂದಿದ್ದಾರೆ. ಏನೋ ಒಂದು ತೀರ್ಮಾನ ಮಾಡಿ 4ನೇ ತಾರೀಕು ಏನೋ ಮನ್ಸು ಮಾಡಿ ಸಿದ್ದರಾಮಣ್ಣ, MB Patil ಅಣ್ಣ ಇವ್ರು ಎಲ್ರಿಗೂ ಕೇಳ್ಕೊಳೋದಿಷ್ಟೇ ನಾನು, ನಮ್ಮ ಜಮೀನು ಬಿಟ್ಕೊಟ್ಬಿಡಿ, ನಮ್ಮ ಮಣ್ಣು ಮುಟ್ಟಕ್ಕೆ ಬರಬೇಡಿ, ನಮ್ಮ ಮಣ್ಣು ಮುಟ್ಟಕ್ಕೂ ಬಿಡೋದಿಲ್ಲ. ಈ ಭೂಮಿ ನಮ್ಮ ಮಾವನವರು ನಮ್ಮ ತಾತಂದಿರು ಎಲ್ಲ ಬೆಳೆದು ತಿಂತಾ ಇರೋ ಭೂಮಿ ಇದು. ಅದರಿಂದನೇ ಅವ್ರು ನೋಡ್ಕೊಂಡು ನಾವು ಬೆಳ್ಕೊಂಡು ಇವಾಗ 15-20 ಜನ ಇದು ಈ ಭೂಮಿಯಲ್ಲಿ ದುಡ್ಕೊಂಡು ತಿಂತಾ ಇದ್ದೀವಿ. ದುಡ್ಕೊಂಡು ತಿನ್ನಿಲ್ಲ ಅಂದರೆ ನಾವು ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೂ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಬದುಕಬೇಕು, ನಮ್ಮ ಮಕ್ಕಳು ನನ್ನ ಮೊಮ್ಮಕ್ಕಳು ಬದುಕಬೇಕು ಇದರಲ್ಲೇ. ಅದಕ್ಕಾಗಿ ನಮ್ಮ ಜಮೀನು ಮುಟ್ಟಕ್ಕೆ ಬಿಡಲ್ಲ, ನಮ್ಮ ಜಮೀನು ಕೊಡೋದು ಇಲ್ಲ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನಮಗೆ ದುಡ್ಡು ಬೇಡ ಮೇಡಮ್ನವರೇ, ನಮ್ಗೆ ದುಡ್ಡು ಬೇಡ. ನಮಗೆ ಎಲ್ರಷ್ಟು ದುಡ್ಡು ಕೊಟ್ಟರು ನಮ್ಗೆ ಬೇಡ, 1 ರೂಪಾಯಿ ನಾವು ಮುಟ್ಟಲ್ಲ. ನಮ್ಗೆ ದುಡ್ಡು ಬೇಡವೇ ಬೇಡ. ಅವರೆಷ್ಟು ಕೋಟಿಗಳು ಕೊಟ್ಟರು ನಮ್ಗೆ ಬೇಡ. ನಾವು ಅವ್ರು ಕೊಡೋ ದುಡ್ಡನ್ನು 2 ತಿಂಗಳು 3 ತಿಂಗಳಲ್ಲೇ ಅವ್ರು ಸಂಪಾದನೆ ಮಾಡಿ ನಾವು ಕೊಟ್ಬಿಡ್ತೀವಿ. ಅಂಥ ಬೆಳೆ ಬೆಳೀತಾ ಇದ್ದೀವಿ ನಮ್ಮ ಜಮೀನಲ್ಲಿ. ಅದರಿಂದ ನಾವು ಬೆಳಿಬೇಕು, ಅಲ್ಲಿ ನೀವು ತಿನ್ನಬೇಕು. ನೀವು AC ರೂಮಲ್ಲಿ ತಿನ್ನಬೇಕಾದ್ರೆ ನಾವಿಲ್ಲಿ ಬೆಳೆದು ಕೊಡಬೇಕು, ನೀವು ಅಲ್ಲಿ ತಿನ್ನಬೇಕು. ಈ ಭೂಮಿನ ಕಿತ್ಕೊಂಡ್ಬಿಟ್ರೆ ನಾವು ಬೆಳೆದು ಕೊಡೋದೆಲ್ಲಿ, ನೀವು AC ರೂಮಲ್ಲಿ ಕುತ್ಕೊಂಡು ತಿನ್ನೋದೆಲ್ಲಿ? ಅದಕ್ಕಾಗಿ ನಮ್ಮ ಜಮೀನನ್ನ ನಾವು ಬೆವ್ರು ನಿಮ್ಮ ಇದಕ್ಕೆ ನಾವು ಬರ್ತಾಯಿಲ್ಲ, ನಮ್ಮ ಭೂಮಿಗೆ ನಮ್ಮ ಹೊಟ್ಟೆ ಮೇಲೆ ನೀವು ಹೊಡೆಯೋಕ್ಕೆ ಹೋಗ್ಬೇಡ್ರಿ. ಯಾಕಂತ ಅಂತೇಳಿದರೆ ನಾವು ಬೆಳೆದು ಕೊಟ್ಟಿದ್ದನ್ನು ನೀವು ಹೊಟ್ಟೆಗೆ ಹಾಕ್ಕೊಂತಾರೋದು, ನೀವು ಕೊಡ್ತಾ ಇರೋದು ನಾವು ತಿಂತಾಯಿಲ್ಲ, ನಾವು ಮಾಡಿ ಕಳಿಸ್ತಾ ಇರೋದನ್ನ ನೀವು ತಿಂತಾ ಇರೋದು. ಅದಕ್ಕಾಗಿ ನಾವು ಕೊಡಲ್ಲ, ನಮ್ಮ ಜಮೀನು ನಮ್ಗೆ ಬಿಟ್ಕೊಟ್ಬಿಡಿ. ರೈತರ ತಂಟೆಗೆ ಈ 3.5 ವರ್ಷದಿಂದ ಏನೋ ಸಮಾಧಾನವಾಗಿ ಬಂದಿದ್ದೀರಿ, ನಮಗೂ ಬೇಡ ಅಂದಿದ್ದೆಲ್ಲ ಮಾಡಿದ್ದೀರಿ, ಸಹಿಸ್ಕೊಂಡು ಇಷ್ಟು ದಿನ ಬಂದಿದ್ದೀವಿ 3.5 ವರ್ಷದಿಂದ. ಇನ್ನೂ ಸಹಿಸ್ಕೊಳ್ಳೋಕ್ಕಾಗಲ್ಲ ರೈತರು ನಾವು. ರೈತರು ಏನಾನ ಇನ್ನು ಮನ್ಸು ಮಾಡಿ ಏನನ್ನ ಅವ್ರೇನನ್ನ ಮನ್ಸು ಮಾಡಿ ಇನ್ನೂ ಮೇಲಕ್ಕೆ ಹೋಗೋ ಬದಲು ಈ 4ನೇ ತಾರೀಕು ಏನೊಂದು ತೀರ್ಮಾನ ಕೊಟ್ಬಿಡಿ. ಮಣ್ಣು ತಂಟೆಗೆ ಬರೋಕ್ಕೆ ಹೋಗಬೇಡಿ, ನಮ್ಮ ಜಮೀನು ತಂಟೆಗೆ ಬರೋಕ್ಕೆ ಹೋಗಬೇಡಿ, ಬಿಟ್ಟು ಕೊಟ್ಬಿಡಿ. ಒಂದೊಂದೇ ಹೆಣಗಳು ಉಳಿದ್ರೂ ಅಷ್ಟೇ, ರೈತರು ಒಬ್ಬೊಬ್ಬರೇ ಸತ್ತರೂ ಅಷ್ಟೇ, ಹೆಸ್ರು ಉಳ್ದು ಬಿಡ್ಬೇಕಲ್ಲಿ. ಅದು ಬಿಟ್ಟರೆ ಬೇರೆ ಯಾವ ದಾರಿನೂ ಇಲ್ಲ, ನಿಮಗೂ ಇಲ್ಲ ನಮಗೂ ಇಲ್ಲ. ನಮ್ಮ ಪ್ರಾಣ ಹೋದ್ರೂ ನಾವು ಮಾತ್ರ ಎಲ್ಲೂ ಸೈನ್ ಹಾಕೋಕ್ಕೂ ಬಿಡಲ್ಲ, ನೀವು 1 ರೂಪಾಯಿ ಕೊಟ್ಟರು ನಾವು ತಗೊಳಲ್ಲ. ಇದಂತೂ ಪಕ್ಕಾ ನಿಜ, ನಮ್ಮ ತೀರ್ಮಾನ. ನಾವು ಕೊಡಲ್ಲ ಸ್ವಾಮಿ, ನಾವು ಕೊಡಲ್ಲ, ನಾವು ಕೊಡೋದೇ ಇಲ್ಲ. ಅವರು ಏನೇ ಮಾಡಿದ್ರೂ ನಾವು ಕೊಡಲ್ಲ. ನಮ್ಮ ಪ್ರಾಣ ಇಲ್ಲೇ ಹೋದ್ರೂ ಪರವಾಗಿಲ್ಲ, ಇವಾಗೇ ಬಂದು ಹೋದ್ರು, ಅವ್ರು ಬಂದು ಕೇಳಿದ್ರು ನಮ್ಮ ಪ್ರಾಣ ಇಲ್ಲೇ ಹೋದ್ರೂ ನಮ್ಮ ಜಮೀನಾಗ ನಾವು ಸಾಯೋಕ್ಕೂ ರೆಡಿ. 4ನೇ ತಾರೀಕು ಬಂದು ಧರಣಿ ಮಾಡ್ತೀರಿ, ಅಲ್ಲಿ ಕೊಡೇಬೇಕಂತ ನಿರ್ಧಾರ ಅವರೇ ಕೊಡಬೇಕು, ಕೊಟ್ಬಿಡ್ತಾರೆ. ಕೊಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ, ಕೊಟ್ಬಿಡ್ಬೇಕು ಅವರು. ಇಲ್ದಿದ್ರೆ ಒಬ್ಬೊಬ್ಬರೇ ಸಾಯೋದಂತೂ ನಿಜ, ಅಲ್ಲೇ ನಮ್ಮ ಹೆಸ್ರು ಉಳ್ದು ಬಿಡಲಿ. ರೈತರು ಹಿಂಗೆ ಭೂಮಿಕ್ಕಾಗಿ ಸಾಯ್ತಾ ಇದ್ದಾರೆ, ಸತ್ತಿದ್ದಾರೆ ಅಂತ ಹೆಸ್ರು ಉಳ್ದು ಬಿಡಲಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸಮ್ ಜನ್ರೇಷನ್ಸಿಂದ ಅಗ್ರಿಕಲ್ಚರ್ ಮಾಡ್ಕೊ ಬರ್ತಾರೋದ್ರಿಂದ it's a agriculture family. Agriculture ಬಿಟ್ಟು ಬೇರೆ ಏನೂ ಗೊತ್ತಿಲ್ಲದೆ ಇರೋದ್ರಿಂದ, ಸೊ ಅಗ್ರಿಕಲ್ಚರ್ ಬಿಟ್ಟು ಬೇರೆ ಬದುಕೇ ಇಲ್ಲ ನಮಗೆ. ಸೊ ನಾವು ಏನೇ ದುಡಿಮೆ ಆರ್ ಏನೇ ಒನ್ ರುಪಿ ಕೂಡ ಅಗ್ರಿಕಲ್ಚರಿಂದ ಬರಬೇಕು ನಮಗೆ. ಸೊ ಹಂಗಾಗಿ ಇವರು ಭೂಮಿ ಕಿತ್ಕೊತೀವಿ ಹಂಗಂತಾರೆ, ಫೈನ್. ಅದು ಭೂಮಿ ಕಿತ್ಕೊತೀನಿ ಅಂತ ಹೇಳೋದು ಅವ್ರ ರೈಟ್ಸು, ಕೊಡಲ್ಲ ಅಂತ ಹೇಳೋದು ನಮ್ಮ ರೈಟ್ಸು. ಹಾಗಾಗಿ ಕೊಡಲ್ಲ ಅಂತ ಹೇಳ್ತಾ ಇದ್ದೀವಿ. 3.5 ವರ್ಷದಿಂದ ಬರ್ತಾಯಿದೆ. ಇವಾಗ ಫ್ರೀಡಮ್ ಪಾರ್ಕಿಗೆ ಹೋಗಿದ್ದೀವಿ, ಮೊನ್ನೆ 25th ದೇವನಹಳ್ಳಿಯಲ್ಲಿ ನಡೀತು, ಫೈನ್, ಅದೆಲ್ಲ ಆಯಿತು. ಮತ್ತು ನಮ್ಮ ತಾತ ಬಗ್ಗೆ ಹೇಳಬೇಕು. ಸೊ ನಂಜಪ್ಪ ಅಂತ ಅವ್ರ ಹೆಸರು. ಆ್ಯಂಡ್ ಎಲ್ಲರಿಗೂ ಗೊತ್ತಿರುತ್ತೆ, ತುಂಬ ಜನಕ್ಕೆ ನಂಜಪ್ಪ ಹೋರಾಟ ಮಾಡ್ತಾನೆ ಇದ್ದಾರೆ ಇವಾಗೂ ಅಂತ. He is 76 now and still is fighting for his land, his land, ಬೇರೆಯವ್ರದ್ದಲ್ಲ, ಅವ್ರ ಲ್ಯಾಂಡಿಗೋಸ್ಕರ 76 ವರ್ಷ ಆದರೂ ಹೋರಾಡ್ತಿದ್ದಾರೆ. He has so many health issues, but it's fine. ನೋಡ್ಕೊತೀವಿ ಮನೇಲಿ, ಯಾರು ಹೋರಾಡ್ತಾರೆ, ಗೆಲ್ತಾರೆ, ಗೆಲ್ಲೇ ಗೆಲ್ತಾರೆ. ಇಷ್ಟು ಹೋರಾಡಿದ್ದಾರೆ ಅಂದಮೇಲೆ ಗೆಲ್ತಾರೆ. ಆ್ಯಂಡ್ ಇನ್ನೊಂದು, ಅವರು ಭೂಮಿ ಕಿತ್ಕೊತೀನಿ ಅಂತ ಹೇಳ್ತಿದ್ದಾರೆ. ಅವ್ರು ಕಿತ್ಕೊಳಕ್ಕೆ ಅವ್ರದ್ದು ಅಪ್ಪಂದಲ್ಲ ಆಸ್ತಿ, ನನ್ನ ತಾತನ ಅವರಪ್ಪ ಅವರಪ್ಪ ಅವರಪ್ಪನಿಂದ ನನ್ನ ತಾತಂಗೆ ಬಂದಿದೆ, ನನ್ನ ತಾತನಿಂದ ನನ್ನ ಅಪ್ಪಂಗೆ ಬಂದಿದೆ, ನನ್ನ ಅಪ್ಪನಿಂದ ನನಗೆ ನನ್ನ ತಂಗಿಗೆ ಬರುತ್ತೆ. ಯಾ, ಆ್ಯಂಡ್ ಇವಾಗ ಹೇಳ್ತಾರೆ ಅವರು ಭೂಮಿ ಕಿತ್ಕೋತೀವಿ, ಭೂಮಿ ಕಿತ್ಕೋತೀವಿ. ನಾವೆಲ್ಲ ಎಲ್ಲಿಗೆ ಹೋಗಬೇಕು ಭೂಮಿ ಕಿತ್ಕೊಂಡ್ರೆ? ಅವ್ರು ಬಂದು ಸಾಕ್ತಾರ ನಮ್ಮನ್ನು? ದುಡ್ಡಂತ ಕೊಡ್ತಾರೆ ಸ್ವಲ್ಪ, ಇಷ್ಟು ಎಷ್ಟು ದಿನ, 1 ಇಯರ್ ಇರುತ್ತೆ, 2 ಇಯರ್ ಇರುತ್ತೆ, ಮ್ಯಾಕ್ಸಿಮಮ್ 3 ಇಯರ್ ಇರುತ್ತೆ ಅಷ್ಟೇ. ಆಮೇಲೆ ಖಾಲಿನೇ, ನಾವು ಎಲ್ಲಿಗೆ ಹೋಗ್ಬೇಕಾಗ? ಕಾರ್ಪೊರೇಟ್ ಕಂಪನೀಸ್ ಅಂತ ಹೇಳ್ತಾರೆ. The corporate companies, engineering ಮುಗಿಸಿದ್ದೀನಿ ಈಗ.
2.5 3.5 lakh annum ಕೇಳ್ತಾರೆ. ಏನಕ್ಕಾಗುತ್ತೆ ನಾವು 2.5 3.5 ತಿಂಗಳಿಗೆ ಲಕ್ಷಾನುಗಟ್ಟಲೆ ದುಡಿತೀವಿ ಸರ್ ನಾವು. 25,000ಕ್ಕೆ ಅಲ್ಲಿಗೆ ಹೋಗ್ಬೇಕಾ ನಾವು? ಸೊ ಇದು ಒಂದಿದೆ. ಆ್ಯಂಡ್ ಇನ್ನೊಂದು ಏನಂದರೆ, ಹೋರಾಟ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ಹೋರಾಟ ಮಾಡ್ತಾರೆ ಅಂತಾರೆ. ಮಾಡ್ತಾ ಇದ್ದಾರೆ, ಮಾಡ್ತೀವಿ, ಗೆಲ್ತೀವಿ.
ಮೊದಲು
ಮೊದಲು ನಮಗೆ ನೋಟಿಸ್ ಬಂದಾಗ ನಾವು ಫಸ್ಟು ಹಳ್ಳಿ ಹಳ್ಳಿಗೆ ಹೋಗಿ ಗ್ರಾಮ ಸಭೆ ಮಾಡಿ, ಆನಂತರ ಮುಖಂಡರೆಲ್ಲ ಸೇರಿ ಚನ್ನರಾಯಪಟ್ಟಣದಲ್ಲಿ ನಾಡ ಕಚೇರಿ ಮುಂದೆ ಧರಣಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರಿ.
ಆಮೇಲೆ ಅಲ್ಲಿಂದ DC ಆಫೀಸ್ಗೆ ಟ್ಯಾಕ್ಟ್ರ್ ಅಲ್ಲಿ ಹೋಗಬೇಕು ಅಂತ, ಆಮೇಲೆ ಸ್ವತಂತ್ರ ದಿನಾಚರಣೆ ದಿವಸ ಕಪ್ಪು ಬಟ್ಟೆ ಕಟ್ಕೊಂಡು ಸ್ಟ್ರೈಕ್ ಮಾಡಬೇಕು ಅಂತ ಎಲ್ಲ ಮಾಡಿದ್ರಿ. ಆಮೇಲೆ ಅವಾಗ ಇವರಿದ್ರು, ಯಾರು ನಿರಾಣಿ ಅವರು ಅವಾಗ ಸರ್ಕಾರದವರಿದ್ದರು. ಆಗ ಅವರೇನು ತಗೊಳ್ಳಿಲ್ಲ ನಿರ್ಧಾರನ. ಆಮೇಲೆ ಅವ್ರು ಬಿಟ್ಟೋದ್ರು. ಆಮೇಲೆ ಟ್ಯಾಕ್ಟ್ರ್ ರ್ಯಾಲಿ, ಇಲ್ಲಿ ಊರಲ್ಲಿ ಸ್ಟ್ರೈಕ್ಗಳು, ಬೈಕ್ ರ್ಯಾಲಿ ಎಲ್ಲ ಮಾಡಿದ್ರೆ ನಾವು ಯಾವುದಕ್ಕೂ ಜಗ್ಲಿಲ್ಲ. ಫ್ರೀಡಮ್ ಪಾರ್ಕ್ ಹೋಗಿದ್ರೆ ಆಗ್ಲೂ DC office ಹತ್ರ ಹೋಗಿ ಧರಣಿ ಮಾಡಿದ್ರೆ ಆಗಲೂ ಏನಕ್ಕೂ ಇಲ್ಲ. ಸಿದ್ದರಾಮಯ್ಯ ಬಂದರು. ಸಿದ್ದರಾಮಯ್ಯ ನಾವು ಮಾಡ್ತೀರಿ ಅಂತ ಆಗಲೇ ಬಂದು ಅಲ್ಲಿ ಹೇಳಿದ್ರು. ಅವ್ರ ಸರ್ಕಾರ ಬರೋಕ್ಕೆ ಮುಂಚೆನೇ ಫ್ರೀಡಮ್ ಪಾರ್ಕಲ್ಲಿ ಬಂದು ನಾವು ಮಾಡಿಕೊಡ್ತೀರಿ, ನಮಗೆ
ಅಧಿಕಾರಕ್ಕೆ ಬಂದರೆ ನಾವು ಮಾಡ್ತೀವಿ ಅಂತ ಹೇಳಿ
ಮಾಡ್ತೀರಿ ಅಂತ ಹೇಳಿದ್ರು. ಅವ್ರು ಅದು ಅಧಿಕಾರಕ್ಕೆ ಬಂದರು. ಈಗೂ 2.5 ವರ್ಷ ಆಯ್ತು, ಅವರೇನೋ 2 ವರ್ಷ ಆಯಿತು ಬಂದು. ಈಗ ಅವ್ರೇನು ಕ್ರಮ ತಗೊಳ್ತಾನೆ ಇಲ್ಲ. ಈ ರೈತರ ಮುಖವನ್ನು ನೋಡ್ತಾನೆ ಇಲ್ಲ. ಅದೇನು ತಿಂತಾವ್ರೋ, ಅನ್ನ ತಿಂತಾವ್ರೋ, ಏನು ತಿಂತಾವ್ರೋ ಗೊತ್ತಾಗ್ತಾ ಇಲ್ಲ. ಆದ್ರೂ ಅಂದರೆ ಈ ಕಡೆ ಎಚ್ಚೆತ್ಕೊಂತ ಇಲ್ಲ ರೈತರನ್ನ, ಹಾಗೇ ಇದ್ದಾರೆ. ಅದಕ್ಕೆ ಈಗ ಹೋರಾಟ ಜೋರಾಗಿ ನಡಿಬೇಕು ಅಂತ ನಡೆಸ್ತಾ ಇದ್ದೀರಿ. ಏನು ಮಾಡ್ತಾರೋ ನೋಡೋಣ ಅಂತ ಮುಂದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸುಮಾರು ಬಾರಿ ಅರೆಸ್ಟು ಆಗಿದ್ದೀರಿ, ರೈತರು ಕಂಪ್ಲೇಂಟು ಆಗಿದೆ,
ಅರೆಸ್ಟ್ ಆಗಿ ಕಂಪ್ಲೇಂಟು ಆಗಿದೆ. ಮೊನ್ನೆ ಒಂದು ವಾರದಲ್ಲಿ ದೇವನಹಳ್ಳಿಯಲ್ಲಿ ಸಭೆ ನಡೀತಲ್ಲ, ಅದ್ರಲ್ಲಿ ಕೂಡ ಅರೆಸ್ಟ್ ಆಗಿ ನಾವು ಹೋಗಿದ್ರೆ ಅರೆಸ್ಟ್ ಆಗಿ ಜಾಸ್ತಿ ದೌರ್ಜನ್ಯ ಮಾಡ್ತಾ ಇದ್ದಾರೆ ಪೊಲೀಸರು.
ದೌರ್ಜನ್ಯ ಮಾಡಿದ್ದಾರೆ.
ರೈತರಿಗಿಂತ ಅವರೇ ಬಂದು ತುಂಬಿಕೊಂಡು ರೈತರನ್ನ ತಡೆಗಟ್ತಾ ಇರೋದೇ ಪೊಲೀಸರು.
ಒಬ್ಬ ರೈತರಿಗಂತೂ ಕಣ್ಣೇ ಹೋಗೋ ಥರ ಹೊಡೆದಿದ್ರು, ಕಣ್ಣೇ ಹೋಗೋ ಥರ.
ಅದು
ಅದು ರಾತ್ರೋರಾತ್ರಿ ಬಂದು ಹೊಡೆದಿದ್ದಾರೆ ಮೇಡಮ್.
ಇದೆ. ಅದು ಮನೆ ಹತ್ರ ಎಲ್ಲ ಬಂದು ರಾತ್ರಿ ಹೊತ್ತು ಬಂದು ದೊಡ್ಡ ಇವರು ಮೆಂಬರ್ ಆಗಿ ಅಲ್ಲಿ ಧರಣಿ ಮಾಡ್ತಾರಲ್ಲ, ಅವ್ರನ್ನೆಲ್ಲ ಬಂದು ಕರ್ಕೊಂಡೋಗಿ ಚನ್ನಪಟ್ಟಣದಲ್ಲೆಲ್ಲ ಹೊಡೆದಾಡಿ ಕರ್ಕೊಂಡೋಗಿ ಅರೆಸ್ಟ್ ಮಾಡಿದ್ರು ಅವ್ರನ್ನೂ. ಈ ಥರ ಜಾಸ್ತಿ ದೌರ್ಜನ್ಯ ಮಾಡ್ತಾ ಇದ್ದಾರೆ ಪೊಲೀಸರು.
ನಾವು ಅವ್ರ ಜಮೀನ್ಗೆ ಏನು ಹೋಗ್ತಾ ಇಲ್ಲ, ನಮ್ಮ ಜಮೀನು ನಮ್ಗೆ ಬಿಟ್ಬಿಡಿ, ನಮ್ಮದು ಮಾತ್ರ.
ನಾವು ಕೇಳ್ತಾ ಇರೋದು ನಮ್ಮದು ನಮ್ಮದು.
ಅದು ನೀರಾವರಿ ಜಮೀನು, ನಾವು ಆರಾಮಾಗಿ ಬೆಳ್ಕೊಂಡು ತಿಂತಾ, ಏನು ಬೀಡಿಲ್ಲ ಏನಿಲ್ಲ, ಏನಕ್ಕೆ ಬೇಕಿದ್ದು ಅವ್ರಿಗೆ
ಹ್ಞೂ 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 ನಾವೇನು ಬೋರ್ ಭೂಮಿನ ಕೇಳಿದ್ರ?
ಬರ್ಡ್ ಭೂಮಿನ.
ನಮ್ಮದೆಲ್ಲ ವ್ಯವಸಾಯ ಜಮೀನು, ನೀರಾವರಿ ಜಮೀನು. ನಮ್ಮ ಭೂಮಿನ ನಮಗೆ ಕೊಡಿ. ನಾವೇನು ನಿಮ್ಮ ಆಸ್ತಿನ ಕೇಳಿದ್ರ? ಇಲ್ಲ ಸಿದ್ದರಾಮಯ್ಯನ ಆಸ್ತಿ ಕೇಳಿದ್ನಾ? ಇಲ್ಲ KH ಮುನಿಯಪ್ಪನ ಆಸ್ತಿ ಕೇಳಿದ್ರ? ಯಾರ್ದು ಕೇಳಿಲ್ಲ. ನಮ್ಮ ಆಸ್ತಿ ನಾವು ಕೇಳ್ತಾ ಇರೋದು. ಅದು ಕೇಳೋ ಹಕ್ಕು. ಓಟ್ ಕೇಳಕ್ಕೆ ಮಾತ್ರ ಬರ್ತಾರೆ, ಇದನ್ನ ಕೇಳಕ್ಕೆ ಬರಲ್ಲ. ಯಾಕೆ ಅವರು ಬರ್ಬೇಕು? ಮುಂಚೆ ಇಲ್ಲಿ ಗಂಟ ಬಂದು ಕೇಳಬೇಕು ರೈತ್ರದ್ದು ಕಷ್ಟ ಸುಖ ಏನದೆ ಅಂತ. ರಾಜಕೀಯದಾಗ ಇದ್ಮೇಕೆ ಎಲ್ಲನೂ ಅರ್ಥ ಮಾಡ್ಕೊಬೇಕು ಅವರು. ಬರೀ ಅವ್ರ ನಿರ್ಧಾರ ಅವರೇ ತಗೊಂಬಿಟ್ರೆ ಇನ್ನು ನಮ್ಮೆಲ್ಲ ಏನಕ್ಕೆ ಬೇಕು? ಓಟ್ಗೆ ಏನು ಕೇಳಕ್ಕೆ ಬರಬೇಕು? ಅವರೇ ಓಟ್ ಹಾಕೊಂಡು ಅವರೇ ಗೆಲ್ಲಬೇಕಾಗಿತ್ತು.
ಅನ್ನ ತಿನ್ನೋ ಮನುಷ್ಯರು ಅವರ ಅಲ್ಲ, ಸಗಣಿ ತಿನ್ನೋ ಮನುಷ್ಯರು ಅವ್ರು. ಅನ್ನ ತಿನ್ನೋಕೆ ಬರಲ್ಲ ಅವಲ್ಲ, ಲದ್ದಿ ತಿಂತಾರೆ ಒಟ್ಟಿನಲ್ಲಿ. ಅದು ತಿನ್ನೋರು ಅವರು. ಅನ್ನ ತಿನ್ನೋರಾಗಿದ್ರೆ ಇಷ್ಟೊತ್ತಿಗೆ ಏನಾನೋ ಒಂದು ತೀರ್ಮಾನ ಮಾಡಿರೋರು. ಇಷ್ಟೊಂದು ಕ್ರಮ ತಗೊಂಡ್ರು ರೈತರು ಎಚ್ಚೆತ್ಕೊಂಡಿಲ್ಲ ಅಂದರೆ ಇನ್ನೇನು ಮಾಡ್ಬೇಕು ಅವ್ರನ್ನ ಹೇಳಿ ನಾವು. ಅವ್ರು ನಮ್ಮನ್ನು ನಮಗೆ ಬಿಟ್ಕೊಡೋ ಗಂಟ ನಾವು ಏನು ಮಾಡಿದ್ರು ಬಿಡಲ್ಲ ಮೇಡಮ್. ಅದು ಎಷ್ಟೇ ಇದಾಗಲಿ, ಇಲ್ಲ ಪ್ರಾಣ ಹೋಗುತ್ತಾ ಓಕೆ, ಅದಕ್ಕೂ ರೆಡಿಯಾಗೇ ನಿಂತಿರೋದಿರಿ. ಪ್ರಾಣ ಹೋದರೂ ಪರವಾಗಿಲ್ಲ, ಜಮೀನು ಮಾತ್ರ ಭೂಮಿ ಮಾತ್ರ ಬಿಡಲ್ಲ, ಇಷ್ಟು ಅಂಗ್ಲ ಬಿಡಲ್ಲ ನಾವು. ಇಷ್ಟು ಕಷ್ಟಪಟ್ಟು ಇಷ್ಟು ದಿನ ಹೋರಾಟಿ ಈಗ ಬಿಡು ಅಂದರೆ ಬಿಡೋಕ್ಕಾಗುತ್ತಾ? ಆಗಲ್ಲ, ಬಿಡಲ್ಲ ನಾವು.
ಒಂದಿನ ಅಲ್ಲ, 2 ದಿನ ಅಲ್ಲ ಮೇಡಮ್, 3 ವರ್ಷದಿಂದ ಸತತವಾಗಿ ನಾವು ಹೋರಾಟ ಮಾಡ್ಕೊಂಬಂದು ನಮ್ಗೆ ಫಲಿತಾಂಶ ಬೇಕು ಈಗ.
3.5 ವರ್ಷದಿಂದ ನೀವು ಹಗಲು ರಾತ್ರಿ ಗಾಳಿ ಬಿಸಿಲು ಎಲ್ಲ ತಡೆಗಟ್ಕೊಂಡು ನಾವು ಕಾಯ್ತಾ ಇದ್ದೀರಿ. ಈಗಲೂ ಅವ್ರು ತೀರ್ಮಾನ ತಗೊಂಡಿಲ್ಲ ಅಂದರೆ ಇನ್ನು ಮುಂದಕ್ಕೆ ಏನಾಗುತ್ತೋ ಏನೋ, ಅವರೇ ಎಚ್ಚೆತ್ಕೊಬೇಕು.
ನಮ್ಮ ತಾತನವರು ಮುತ್ತಾತನವರು ಆಗಿನ ಕಾಲದಿಂದ ವ್ಯವಸಾಯ ಮಾಡೇ ನಾವು ಜೀವನ ಮಾಡಿರೋದು, ಮುಂದೆನೂ ಮಾಡ್ತೀವಿ, ನಮ್ಗೆ ಬೇಕು ಜಮೀನು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.